ಓ ಮಂಜ, ಆಗ್ಲೇ ಟೀ ಕುಡಿಯಕ್ ಬಂದ್ಬಿಟ್ಟಿಯಾ? ಅಲ್ಲ ಕಣೋ, ನಿನ್ ತಂಗಿ ಅಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ, ನಿಮ್ಮಮ್ಮ ನಿಮ್ ಮೂರ್ ಜನ ಮಕ್ಕಳನ್ನ ಬೆಳ್ಸಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ. ನೀನ್ ನೋಡಿದ್ರೆ ಒಂದ್ ಕೆಲ್ಸ ಹುಡ್ಕೊಳಕ್ ಕಳ್ತೀಯಪ್ಪ. ನಾನು ಹುಡುಕ್ತಾನೆ ಇದ್ದೀನಿ ರಾಘಣ್ಣ, ಎಲ್ಲೂ ಸರಿಯಾದ ಕೆಲ್ಸನೇ ಸಿಗ್ತಾ ಇಲ್ಲ. ಏನ್ ಹುಡುಕ್ತಿದ್ಯೋ ಏನೋ, ಮೂರ್ ಹೊತ್ತು ಮನೇಲೇ ಇರ್ತೀಯಪ್ಪ.
ರಾಘಣ್ಣ ಹೇಳಿದ ಮಾತು ಕೇಳಿ ಮಂಜುಗೆ ತುಂಬಾನೇ ಬೇಜಾರಾಗುತ್ತೆ.
ಹ್ಮ್ ನಾನು ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ. ಓ ಮಂಜು, ಹೇಗಿದ್ಯೋ? ಯಾರ್ ನೀವು? ಏನು ಹೀಗೆ ಕೇಳ್ತಿದ್ಯಾ? ನಾನ್ ಗೊತ್ತಾಗ್ಲಿಲ್ವಾ ನಿಂಗೆ? ನಾನು ಕಣೋ ಸಂತೋಷ. ನೀನಾ? ಹೌದು ಕಣೋ. ಯಾಕೆ ನನ್ ಗುರ್ತು ಸಿಗ್ಲಿಲ್ವಾ ನಿಂಗೆ? ಅಲ್ಲ, ಸೋಟು ಫೋಟೋ ಹಾಕೊಂಡಿದ್ಯಲ್ಲ, ನೀನು ಅಂತ ಗೊತ್ತೇ ಆಗ್ಲಿಲ್ಲ ನಂಗೆ. ಯಾಕೆ ನಾನು ಸೂಟು ಬುಟು ಹಾಕೋಬಾರ್ದಾ? ಹಾಗಲ್ಲ ಕಣೋ. ಅದ್ ಸರಿ, ರಾಘಣ್ಣ ನಿನ್ನ ಹತ್ರ ಏನೋ ಹೇಳ್ತಿದ್ರಲ್ಲ, ಏನದು? ಅದು ನನಗಿನ್ನೂ ಕೆಲಸ ಸಿಕ್ಕಿಲ್ಲ ಕಣೋ, ಅದಕ್ಕೆ ಎಲ್ಲರೂ ಆಡ್ಕೊಳ್ತಿದ್ದಾರೆ. ಏನು ಮಾಡೋದು ಹೇಳು? ನಾನು ಎಲ್ಲ ಕಡೆನೂ ಪ್ರಯತ್ನ ಪಡ್ತಾ ಇದ್ದೀನಿ. ಸರಿ, ನನ್ನ ಜೊತೆ ಬರ್ತೀಯಾ? ಅಲ್ಲೇ ನಿಂಗೂ ಯಾವುದಾದ್ರೂ ಒಂದು ಕೆಲಸ ಕೊಡಿಸ್ತೀನಿ. ಹಾಂ, ಬರ್ತೀನಿ. ಏನು ಕೆಲಸ? ಏನು ಕೆಲಸ, ಏನು ಮಾಡಬೇಕು ಅನ್ನೋದನ್ನ ನಾಳೆ ನಿನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀನು ಸುಮ್ಮನೆ ನನ್ನ ಜೊತೆ ಬಾ ಅಷ್ಟೆ. ಸರಿ ಕಣ.
ವಾವ್, ನನಗೆ ಈ ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರಾಕೇಶ್ ಹೇಳಿದ್ದೆ ಸರಿ, ನಾನೊಬ್ಳು ಜಡೆ ಹಾಕೊಂಡು ಹೋಗ್ತಾ ಇದ್ದೆ. ಮೈತ್ರಿ, ಇದೇನಿವತ್ತು ಪೋನಿಟೇಲ್ ಹಾಕೊಂಡ್ಬಿಟ್ಟಿದ್ಯಾ? ಹೌದಕ್ಕ, ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ನಿನಗೆ ಜಡೆ ಚೆನ್ನಾಗಿ ಕಾಣಿಸಲ್ಲ, ಪೋನಿಟೇಲ್ ಹಾಕೋ ನೋಡೋಣ ಅಂತ. ಅವರೆಲ್ಲ ಫ್ರೀ ಹೇರ್ಸ್ ಬಿಟ್ಕೊಂಡು ಬರ್ತಾರೆ, ಅದಕ್ಕೆ ನೋಡೋಣ ಯಾಕೆ ಹಾಕೋಬಾರ್ದು ಅನ್ನಿಸ್ತು, ಅದಕ್ಕೆ ಹಾಕೊಂಡೆ. ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಅಕ್ಕ? <laughs> ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ, thank you ಅಕ್ಕ. ಮೈತ್ರಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಹೇಳಕ್ಕ, ಏನ್ ವಿಷಯ? ಅದು ಅಣ್ಣಂಗೂ ಕೆಲಸ ಸಿಕ್ಕಿಲ್ಲ, ನಾನು ಒಬ್ಳು ಸಂಬಳದಲ್ಲಿ ಎಲ್ಲಾನು ಮೇಂಟೈನ್ ಮಾಡಬೇಕು, ನಿನ್ನೂ ಓದಿಸ್ಬೇಕು, ಮನೆ ಖರ್ಚು, ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಮನೆ ಸಾಮಾನು, ಅದು ಇದು ಅಂತ ಎಷ್ಟು ಖರ್ಚಾಗ್ತದೆ ಗೊತ್ತಾ? ಸಾಕಾಗ್ತಾನೆ ಇಲ್ಲ. ಅದಕ್ಕೆ ನಾನು ಅನ್ಕೊಳ್ತಾ ಇದ್ದೀನಿ, ಸಾಯಂಕಾಲ ನಾನು ಸ್ಕೂಲಿಂದ ಬಂದಮೇಲೆ ಮಕ್ಕಳಿಗೆ ಟ್ಯೂಷನ್ ಮಾಡೋಣ ಅಂತ. ನೀನು ನನಗೆ ಹೆಲ್ಪ್ ಮಾಡ್ತೀಯಾ? ಸರಿ ಅಕ್ಕ, ನಾನು ಕಾಲೇಜಿಂದ ಬಂದ ಕೂಡಲೇ ನಿನಗೆ ಹೆಲ್ಪ್ ಮಾಡ್ತೀನಿ.
<laughs> ಸರಿ, ಹೊತ್ತಾಯ್ತು, ನೀನ್ ಕಾಲೇಜಿಗೆ ಹೊರಡು. ಅಕ್ಕ ಮನೆ ನಿಭಾಯಿಸಕ್ಕೆ ಎಷ್ಟೊಂದು ಕಷ್ಟ ಪಡ್ತಿದ್ದಾಳೆ. ನಾನ್ ನೋಡಿದ್ರೆ ರಾಕೇಶ್ ಜೊತೆ ಸುತ್ತಕ್ಕೆ ಹೊರಟಿದ್ದೀನಲ್ಲ. ಇಲ್ಲ ಇಲ್ಲ, ನಾನು ಚೆನ್ನಾಗಿ ಓದ್ಬೇಕು. ಇವತ್ತು ನಾನು ರಾಕೇಶ್ ಜೊತೆ ಹೋಗ್ಬಾರ್ದು. ಹೀಗೆ ಯೋಚನೆ ಮಾಡ್ಕೊಂಡು ಮೈತ್ರಿ ಮನೆಯಿಂದ ಸೀದಾ ಕಾಲೇಜ್ಗೆ ಅಂತ ಹೊರಡ್ತಾಳೆ. ವಾವ್ ಮೈತ್ರಿ, ಇವತ್ತು ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಹೌದಾ? ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ಹೇರ್ ಸ್ಟೈಲ್ ಏನೋ ಚೇಂಜ್ ಮಾಡಿದೆ, ಹಾಗೆ ಡ್ರೆಸ್ಸು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ಇನ್ನೂ ಆಸಮ ಕಾಣಿಸ್ತೀಯಾ. ಆಗ ಮೈತ್ರಿಗೆ ರಾಕೇಶ್ ಹೇಳಿದ್ದು ನೆನಪು ಬರುತ್ತೆ. ನಾನು ಕಾಲೇಜಿಗೆ ಬಂದಾಗ್ಲಿಂದ ಎಲ್ಲರೂ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾನೆ ಇದ್ದಾರೆ ಇವತ್ತು. ಇಷ್ಟಕ್ಕೆಲ್ಲ ಕಾರಣ ರಾಕೇಶ್. ಮೃದುಲಾ ಹೇಳ್ದಂಗೆ ಡ್ರೆಸ್ಸು ಸ್ವಲ್ಪ ಮಾಡ್ರನ್ ಆಗಿದ್ರೆ ನಾನು ಇನ್ನೂ ಚೆನ್ನಾಗಿ ಕಾಣಿಸ್ತೀನೇನೋ. ಹಾಗಾದ್ರೆ ರಾಕೇಶ್ ನನ್ಗೆ ಒಳ್ಳೇದಕ್ಕೆ ಹೇಳಿದ್ದಾನೆ ಅಂದಮೇಲೆ ನಾನು ಯಾಕೆ ಅವನ ಜೊತೆ ಹೋಗ್ಬಾರ್ದು? ಪಾಪ ಅವ್ನು ನನಗೋಸ್ಕರ ಕಾಯ್ತಾ ಇರ್ತಾನೆ. ಮೈತ್ರಿ ಮನೆಯಿಂದ ಹೊರಡ್ಬೇಕಾದ್ರೆ ನಾನಿವತ್ತು ರಾಕೇಶ್ ಜೊತೆ ಹೋಗ್ಬಾರ್ದು, ಮನೆ ಜವಾಬ್ದಾರಿನ ನಿಭಾಯಿಸ್ಬೇಕು ಅಂತ ಹೇಳಿ ಚೆನ್ನಾಗಿ ಓದ್ಬೇಕು ಅಂತ ಸೀದಾ ಕಾಲೇಜಿಗೆ ಬರ್ತಾಳೆ. ಅವಳು ಕಾಲೇಜಿಗೆ ಬಂದ ತಕ್ಷಣ ಎಲ್ಲರೂ ನೀನು ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಎಲ್ಲರೂ ಅವಳನ್ನ ಹೊಗಳೋದ್ ಕೇಳಿ ರಾಕೇಶ್ ಹೇಳಿದ್ ಸರಿನೇ ಅಂತ ಹೇಳಿ ಮತ್ತೆ ಅವಳ ಮನ್ಸು ರಾಕೇಶ್ ಬಗ್ಗೆ ಯೋಚನೆ ಮಾಡಕ್ ಶುರು ಮಾಡತ್ತೆ. ಅದಕ್ಕೆ ಹೇಳೋದು ಮನ್ಸು ಚಂಚಲ ಅಂತ. ಮೃದುಲಾ, ನಾನು ಮಧ್ಯಾಹ್ನ ಕಾಲೇಜಿಗೆ ಬರೋಕ್ಕಾಗಲ್ಲ, ನೀನ್ ನನಗೆ ನೋಟ್ಸ್ ಕೊಡ್ತೀಯಾ? ಓಕೆ.
ಇಷ್ಟೊತ್ತಾದ್ರೂ ಮೈತ್ರಿ ಯಾಕೆ ಬಂದಿಲ್ಲ? ನಾನು ಅವಳ ನಿಜವಾಗ್ಲೂ ಲವ್ ಮಾಡ್ತಿಲ್ಲ ಅನ್ನೋ ವಿಷಯ ಏನಾದರೂ ಅವಳಿಗೆ ಗೊತ್ತಾಗೋಯ್ತಾ?
ಈ ಕಡೆ ರಾಕೇಶ್ ಮೈತ್ರಿ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ಅಂತ ಟೆನ್ಷನ್ ಅಲ್ಲಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರ್ತಾನೆ. ರಾಕೇಶ್,
ಮೈತ್ರಿ ಬಂದ್ಲು ಅನ್ಸುತ್ತೆ. ಬೇಜಾರಾಗಿರೋ ಥರ ಆ್ಯಕ್ಟ್ ಮಾಡಬೇಕು.
ರಾಕೇಶ್, ಯಾಕೆ ರಾಕೇಶ್, ಏನಾಯ್ತು? ಯಾಕಿಷ್ಟು ಬೇಜಾರಾಗಿದ್ದೀರಾ?
ಮೈತ್ರಿ, ಬೆಳಕಿಂದ ನಿನಗೋಸ್ಕರ ಕಾದು ಕಾದು ಸಾಕಾಗೋಯ್ತು. ನೀನು ಒಂದು ಕ್ಷಣ ನನ್ನ ಮುಂದೆ ಇಲ್ಲ ಅಂದರೂ ನನಗೆ ಹೆಂಗಾಗುತ್ತೆ ಗೊತ್ತಾ? ಯಾಕೆ ಇಷ್ಟು ತಡ ಮಾಡದೆ ಬರೋದು? ನಾನು ನಿನಗೋಸ್ಕರ ಬೆಳಕಿಂದ ತಿಂಡಿನೂ ತಿಂದೆ ಇಲ್ಲೇ ಕಾಯ್ತಾ ಇದ್ದೀನಿ.
ಅಂದ್ರೆ ನೀವಿನ್ನು ತಿಂಡಿನೂ ತಿಂದಿಲ್ವಾ?
ಇಲ್ಲ, ನೀನು ಬೆಳಗ್ಗೆನೆ ಬರ್ತೀಯಾ? ನಿನ್ನ ಒಂದು ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗೋಣ, ಇಬ್ಬರ ಜೊತೆಲೇ ತಿಂಡಿ ತಿನ್ನೋಣ, ಆಮೇಲೆ ಅಲ್ಲಿಂದ ಶಾಪಿಂಗ್ ಹೋಗೋಣ ಅಂತ ನಾನು ಏನೇನೋ ಕನಸುಗಳನ್ನೆಲ್ಲ ಕಟ್ಕೊಂಡು ಕಾಯ್ತಾ ಇದ್ದೆ. ನೀನು ನೋಡಿದ್ರೆ ಬರಲೇ ಇಲ್ಲ.
ಸಾರಿ ರಾಕೇಶ್, ಅದು ನಾನು ಸೀದಾ ಕಾಲೇಜ್ಗೆ ಹೋದೆ.
ಸರಿ ಬಿಡು, ನಿನಗೆ ನಾನು ಮುಖ್ಯ ಅಲ್ಲ, ನಿನ್ನ ಕಾಲೇಜು, ಓದು, ಫ್ರೆಂಡ್ಸ್ ಅಷ್ಟೇ ಮುಖ್ಯ.
ಆ ಥರ ಏನಿಲ್ಲ ರಾಕೇಶ್, ಅ- ಅದು ಎರಡು ಕ್ಲಾಸ್ ಆದರೂ ಅಟೆಂಡ್ ಮಾಡೋಣ ಅಂತ ಹೋಗಿದ್ದೆ ಅಷ್ಟೇ.
ಹೋಗ್ಲಿ ಬಿಡು, ಈಗಲಾದರೂ ಬಂದಿಯಲ್ಲ.
ಸಾರಿ.
It's okay.
Rakesh, ನಿಮಗೆ ಗೊತ್ತಾ, ಇವತ್ತು ಕಾಲೇಜಲ್ಲಿ ಎಲ್ಲರೂ ನನ್ನ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೊಗಳಿದ್ರು.
ಓ ಹೌದು, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ಅದು ಹೇಗೆ?
ಟಾನ್ ಟಡಾನ್, ನೋಡಿ ಇಲ್ಲಿ ನನ್ನ ಹೇರ್ ಸ್ಟೈಲ್.
ನಾನು ಹೇಳ್ದಂಗೆ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ಲು ಅಂದಮೇಲೆ ನಾನು ಹೇಳಿದ ಡ್ರೆಸ್ನ ಹಾಕೊಂಡೇ ಹಾಕೋತಾಳೆ ಅಂತ ಆಯಿತು. ಇವಳನ್ನ ಹಂಡ್ರೆಡ್ ಪರ್ಸೆಂಟ್ ನಂಬಿದಾಳೆ. ವಾವ್, ಸೂಪರ್ ಮೈತ್ರಿ.
<laughs> ಇವತ್ತು ಕಾಲೇಜಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂದಾಗ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಅದಕ್ಕೆ ನಿಮ್ಮನ್ನ ನೋಡ್ಬೇಕು ಅನ್ಸ್ತು, ಓಡೋಡ್ ಬಂದ್ಬಿಟ್ಟೆ.
ಒಳ್ಳೇದಾಯ್ತು, ನಡಿ ಇಬ್ರು ಏನಾದರೂ ತಿನ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಬರೋಣ.
ಸರಿ.
ಮೈತ್ರಿ, ನಿನ್ಗೆ ಹೇರ್ ಸ್ಟೈಲ್ ಸಖತ್ತಾಗಿ ಕಾಣಿಸ್ತಿದೆ ಗೊತ್ತಾ?
ಹೌದು ರಾಕೇಶ್, ನೀವು ನನಗೆ ಹೇರ್ ಸ್ಟೈಲ್ ಚೇಂಜ್ ಮಾಡು ಅಂತ ಹೇಳಿದ್ ಒಳ್ಳೇದೇ ಆಯ್ತು. ನನ್ನ ಫ್ರೆಂಡ್ಸ್ ಎಲ್ಲ ಇವತ್ತು ನನ್ನ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂದ್ರು. ನನಗಂತೂ ತುಂಬಾನೇ ಖುಷಿ ಆಯ್ತು. ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ನೀವು ನನ್ನ ಯಾವ ರೀತಿ ನೋಡಕ್ ಇಷ್ಟಪಡ್ತೀರೋ ಅದೇ ರೀತಿ ನಾನು ಇರಬೇಕು ಅಂತ.
ನಿಜವಾಗ್ಲೂ ಹೇಳ್ತಿದ್ಯಾ ಮೈತ್ರಿ?
ಹೌದು ರಾಕೇಶ್.
ಸರಿ, ಬೇಗ ಬೇಗ ಕಾಫಿ ಕುಡಿ, ಇಬ್ರು ಶಾಪಿಂಗ್ ಹೋಗೋಣ.
ರಾಕೇಶ್ ಮೈತ್ರಿಗೆ ಒಳ್ಳೆ ತಿಂಡಿ ಕಾಫಿ ಕೊಡಿಸಿ ನಂತರ ಶಾಪಿಂಗ್ಗೆ ಅಂತ ಕರ್ಕೊಂಡು ಹೋಗ್ತಾನೆ.
ಮೈತ್ರಿ, ನಿನ್ಗೆ ಯಾವ್ಯಾವ ಡ್ರೆಸ್ ಬೇಕು ಎಲ್ಲ ತಗೋ, ಆದರೆ ಒಂದು ಕಂಡೀಷನ್.
ಏನದು?
ಆ ಡ್ರೆಸ್ನ ನೀನು ನನ್ನ ಮುಂದೆ ಹಾಕೊಂಡು ತೋರಿಸ್ಬೇಕು. ಅದೇ ನಾನು ಹೇಳುತ್ತಲ್ಲ, ನನ್ನ ಫ್ರೆಂಡ್ ರೂಮ್ ಇದೆ, ಅಲ್ಲಿ ಹೋಗೋಣ, ನೀನು ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋಬೋದು ಅಂತ.
ಸರಿ, ನೀವು ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀರಾ, ನಾನೊಂದು ಡ್ರೆಸ್ ಹಾಕಿ ನಿಮಗೆ ತೋರ್ಸಕ್ಕಾಗಲ್ವಾ? ಆದ್ರೆ ನನಗೆ ಯಾವ ಥರ ಡ್ರೆಸ್ ತಗೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ. ನೀವು ನನಗೆ ಹೆಲ್ಪ್ ಮಾಡ್ತೀರಾ?
ಖಂಡಿತ, ನಡಿ ಹೋಗೋಣ.
ಮೈತ್ರಿ ರಾಕೇಶ್ ಯಾವ್ಯಾವ ಡ್ರೆಸ್ ತಗೊಳಕ್ ಹೇಳ್ತಾನೋ ಅದೇ ಡ್ರೆಸ್ನ ತಗೋತಾಳೆ. ಅವಳಿಗೆ ತಾನು ಮಾಡ್ತಿರೋ ತಪ್ಪೋ ಸರಿನೋ ಅದ್ರ ಬಗ್ಗೆ ಅರಿವಿರಲ್ಲ. ಕಾಲೇಜಲ್ಲಿ ಎಲ್ಲರೂ ನನ್ನ ಹೊಗಳಿದ್ರಲ್ಲ, ಅದರಿಂದ ಇನ್ಮೇಲೆ ರಾಕೇಶ್ ಹೇಳ್ದಂಗೆ ಕೇಳಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ರಾಕೇಶ್ ಮೈತ್ರಿ ಇಬ್ರು ಶಾಪಿಂಗ್ ಮುಗಿಸ್ಕೊಂಡು ಬರ್ತಾರೆ.
ಮೈತ್ರಿ, ಶಾಪಿಂಗ್ ಎಲ್ಲ ಮುಗೀತಲ್ಲ, ಹೋಗೋಣ.
ಸರಿ. ರಾಕೇಶ್ ಮೈತ್ರಿನ ಸೀದಾ ತನ್ನ ಫ್ರೆಂಡ್ ರೂಮಿಗೆ ಕರ್ಕೊಂಡು ಹೋಗ್ತಾನೆ.
ಸರ್. ನೋಡು, ಸದ್ಯಕ್ಕೆ ಇಲ್ಲಿಂದ ಹೋಗು. ನಾನು ಫೋನ್ ಮಾಡೋವರೆಗೂ ಈ ಕಡೆಗೆ ಬರಬೇಡ, ಗೊತ್ತಾಯ್ತಾ? ಸರಿ ಸರ್. ಮೈತ್ರಿ, ಒಳಗಡೆ ಬಾ.
ರಾಕೇಶ್, ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಭಯ ಯಾಕೆ ಮೈತ್ರಿ? ನಾನು ನಿನ್ ಜೊತೆ ಇಲ್ವಾ? ನೋಡು, ಇಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ಬರೇ ಇರೋದು. ಹೋಗು, ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ.
ಸರಿ.
ಹೀಗೆ ಅವಳು ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ರೆ ನಾನು ಎಲ್ಲಿ ಕರೆದ್ರೂ ಬರ್ತಾಳೆ.
ರಾಕೇಶ್.
ವಾವ್ ಮೈತ್ರಿ, ಏಂಜಲ್ ಏಂಜಲ್ ಥರ ಕಾಣಿಸ್ತಿದ್ಯಾ.
ಹೌದಾ?
ಹ್ಮ್, ನಾಳೆ ಈ ಡ್ರೆಸ್ನ ಕಾಲೇಜಿಗೆ ಹಾಕೊಂಡು ಹೋಗು. ನೀನೇ ನೋಡಬೇಕಾದ್ರೆ ಎಷ್ಟು ಜನ ನಿನ್ನ ಹೊಗಳ್ತಾರೆ, ಮೈತ್ರಿ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಮೈತ್ರಿ, ನೀನ್ ಸಾಯಂಕಾಲದವರೆಗೂ ನನ್ನ ಜೊತೆನೇ ಇರ್ತೀಯಾ?
ಸರಿ. ರಾಕೇಶ್ ಸಾಯಂಕಾಲದವರೆಗೂ ಮೈತ್ರಿನ ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ, ನಿನ್ನನ್ ಬಿಟ್ರೆ ನನಗೆ ಬೇರೆ ಪ್ರಪಂಚನೇ ಇಲ್ಲ, ಹಾಗೆ ಹೀಗೆ ಅಂತ ಹೊಗಳಿ ತನ್ನ ಹತ್ರನೇ ಇರೋ ಹಾಗೆ ಮಾಡ್ತಾನೆ. ಸಾಯಂಕಾಲ ಆರೂವರೆ ಆದ್ರೂ ಮೈತ್ರಿ ರಾಕೇಶ್ ಜೊತೆನೇ ಇರ್ತಾಳೆ. ಇಲ್ಲಿ ಮೇಘನ ಸಾಯಂಕಾಲ ಸ್ಕೂಲ್ ಮುಗಿಸ್ಕೊಂಡು ಮನೇಲಿ ಅಕ್ಕಪಕ್ಕದ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಾ ಇರ್ತಾಳೆ. ಮೇಘನಾ, ಮೈತ್ರಿ ಇನ್ನೂ ಕಾಲೇಜಿಂದ ಬಂದಿಲ್ವಾ? ಇಲ್ಲ ಅಮ್ಮ, ಇವತ್ತು ಯಾಕೋ ಇಷ್ಟೊತ್ತಾದ್ರೂ ಕಾಲೇಜಿಂದ ಬಂದಿಲ್ಲ, ಬಸ್ ಸಿಕ್ಲಿಲ್ವಾ ಅಂತ. ಏನಪ್ಪ ಇತ್ತೀಚೆಗಂತೂ ಏನ್ ಕೇಳಕ್ ಹೋದ್ರೂ ರೇಗ್ತಾಳೆ. ನಾನಂತೂ ಅವಳ ಜೊತೆ ಮಾತಾಡೋದೇ ಬಿಟ್ಬಿಟ್ಟಿದ್ದೀನಿ. ಅಮ್ಮ, ಅಸೈನ್ಮೆಂಟ್ಸು ಸೆಮಿನಾರ್ಸ್ ಅಂತೆಲ್ಲ ಇರುತ್ತೆ, ಅದಕ್ಕೆ ಅವಳು ಕೂಗಾಡ್ತಾಳೆ ರೇಗಾಡ್ತಾಳೆ ಅಷ್ಟೇ. ಹಾಗಂತ ಮಾತಾಡದೆ ಇರಕ್ಕಾಗತ್ತಾ? ಇರ್ಬೋದು ಕಣೆ, ಆದ್ರೆ ಮನೆ ಬಗ್ಗೆ ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಕು ತಾನೆ. ಹೌದು, ನಾನು ಬೆಳಗ್ಗೆನೆ ಅವಳ ಹತ್ರ ಮಾತಾಡಿದ್ದೆ, ಸಾಯಂಕಾಲ ಕಾಲೇಜಿಂದ ಬರ್ತೀಯಲ್ಲ ಅವಾಗ ಇಬ್ರು ಸೇರಿ ಟ್ಯೂಷನ್ ಮಾಡೋಣ ಅಂತ. ಆಯ್ತು ಅಕ್ಕ ಅಂತ ಹೇಳಿದ್ಲು. ಯಾಕಪ್ಪ ಇವತ್ತು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ? ಯಾಕಿರ್ಬೋದು? ಅವಳ ಹತ್ರ ಫೋನು ಇಲ್ಲ. ಈ ತಿಂಗಳು ಸಂಬಳ ಬಂದ ತಕ್ಷಣ ಮೈತ್ರಿಗೊಂದು ಫೋನ್ ಕೊಡಿಸ್ಬೇಕು. ಅವಳೇನ್ ಚಿಕ್ಕ ಹುಡುಗಿನ, ಬರ್ತಾಳೆ ಬಿಡಮ್ಮ. ಆದ್ರೂ ಭಯ ಆಗುತ್ತಮ್ಮ. ಅಮ್ಮ, ಈ ಸರಿ ಸಂಬಳ ಆಗಿದ್ ಕೂಡ್ಲೆ ಮೈತ್ರಿಗೊಂದು ಫೋನ್ ಕೊಡಿಸ್ತೀನಿ, ಆಗ ಫೋನ್ ಮಾಡಿ ಎಲ್ಲಿದ್ದಾಳೆ ಏನು ಅಂತ ತಿಳ್ಕೊಬೋದು. ಹೌದು, ಮೊದ್ಲ ಕೆಲಸ ಮಾಡು. ಅಷ್ಟೊತ್ತಿಗೆ ಮೈತ್ರಿ ಬರ್ತಾಳೆ. ಮೈತ್ರಿ, ಯಾಕಮ್ಮ ಇವತ್ತು ಇಷ್ಟೊಂದು ಲೇಟಾಗಿ ಬಂದಿದ್ಯಾ? ಇನ್ನು ಮನೆಗೆ ಬರೋದೇ ತಡ, ಆಗ್ಲೇ ಶುರು ಮಾಡಿದ್ಯಾ?
ಹಾಗಲ್ಲಮ್ಮ, ಇಷ್ಟೊತ್ತಾಯ್ತಲ್ಲ, ಅದಕ್ಕೆ ಅಮ್ಮ ಗಾಬರಿ ಆಗಿದ್ರು. ಬಸ್ ಸಿಕ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಕ್ಕ? ಸರಿ ಆಯ್ತು, ನೀನ್ ಹೋಗಿ ಫ್ರೆಶ್ ಅಪ್ ಆಗು. ಹೌದು, ನೀನ್ ಫ್ರೆಶ್ ಅಪ್ ಆಗ್ತಾ ಕಾಫಿ ಕೊಡ್ತೀನಿ, ಆಮೇಲೆ ಮೇಘನ ಜೊತೆ ಕೂತ್ಕೊಂಡು ಮಕ್ಳಿಗೆ ಪಾಠ ಹೇಳ್ಕೊಡುವಂತೆ. ಅಮ್ಮ, ನನಗೆ ತುಂಬಾ ನೋಟ್ಸ್ ಇದೆ ಬರ್ಕೊಳ್ಳೋದು, ಇವತ್ತು ನಾನು ಟ್ಯೂಷನ್ ಹೇಳ್ಕೊಡಕ್ ಆಗಲ್ಲ. ಹಾಗಂದ್ರೆ ಹೇಗೆ? ಪಾಪ ಮೇಘನನ್ನು ಸ್ಕೂಲಲ್ಲೆಲ್ಲ ಕೆಲಸ ಮಾಡಿ ಇಲ್ಲಿ ಬಂದು ಟ್ಯೂಷನ್ ಹೇಳ್ಕೊಡ್ತಿಲ್ವಾ? ಒಂದ್ ಅರ್ಧ ಗಂಟೆ ಹೇಳ್ಕೊಡು. ಪರವಾಗಿಲ್ಲ ಬಿಡು ಮೈತ್ರಿ, ನಾನು ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ, ನೀನ್ ಹೋಗು. ಮೇಘನಾ, ಅಮ್ಮ ಅವಳೇನೋ ಬರ್ಕೋಬೇಕು ಅಂತ ಹೇಳಿದ್ಲಲ್ವಾ, ಬಿಡು ಸುಮ್ಮನೆ ಅವಳು ಓದಿಗೆ ನಾವ್ ಯಾಕೆ ಡಿಸ್ಟರ್ಬ್ ಮಾಡಬೇಕು? ನಿಂಗೊಬ್ಳಿಗೆ ಕಷ್ಟ ಆಗುತ್ತಲ್ಲ ಅಂತ ಹೇಳ್ದೆ ಅಮ್ಮ, ಅಷ್ಟೇ. ಇರ್ಲಿ ಬಿಡಮ್ಮ, ಪರವಾಗಿಲ್ಲ. ಮಕ್ಕಳೇ ಬರದ್ರಾ? ವಾವ್, ರಾಕೇಶ್ ಕೊಡ್ಸಿರೋ ಡ್ರೆಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾಳೆ ನಾನು ಸೀದಾ ಫಸ್ಟ್ ರೂಮ್ಗೆ ಹೋಗಿ ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಮೇಲೆ ಕಾಲೇಜಿಗೆ ಹೋಗ್ಬೇಕು. ಎಲ್ರೂ ಏನಂತಾರೆ ಅಂತ ನೋಡ್ಬೇಕು. ಮೈತ್ರಿ, ಕಾಫಿ ತಗೋ. ತಾಯಿ ಎಷ್ಟೇ ಕೂಗಿದ್ರು ಮೈತ್ರಿಗೆ ಕೇಳಿಸೋದೇ ಇಲ್ಲ. ಅವಳು ಅವಳದೇ ಆದ ಪ್ರಪಂಚದಲ್ಲಿ ಮುಳುಗ ಹೋಗಿರ್ತಾಳೆ. ಮೈತ್ರಿ, ಕಾಫಿ ತಗೊಳ್ಳೆ. ಮೈತ್ರಿ, ಯಾಕಮ್ಮ ಯಾಕಷ್ಟು ಜೋರಾಗಿ ಕಿರಿಚ್ತಿದ್ಯಾ? ಅವಾಗ್ಲಿಂದ ಮೈತ್ರಿ ಕಾಫಿ ತಗೋ ಕಾಫಿ ತಗೋ ಅಂತ ಕೂಗ್ತಾನೆ ಇದ್ದೀನಿ, ನಿನಗೆ ಕೇಳಿಸ್ಲಿಲ್ಲ ಅಲ್ವಾ? ಅದಕ್ಕೆ ಕಿರ್ಚ್ದೆ. ಯಾಕೋ ಇತ್ತೀಚೆಗೆ ನೀನು ತುಂಬಾ ವಿಚಿತ್ರವಾಗಿ ಆಡ್ತೀಯ ನನ್ ಕಂಡ್ರೆ. ನಾನು ಅಂದ್ರೆ ನಿನಗಾಗಲ್ಲ. ಅದ್ಯಾಕೆ ಹಾಗೆ ಮಾತಾಡ್ತೀಯ? ನೀನೇ ಇತ್ತೀಚೆಗೆ ಮಾತ್ ಮಾತ್ಕು ಸಿಡುಕ್ತಾ ಇರೋದು. ನಾನೇನ್ ಸಿಡುಕ್ದೆ ಇವಾಗ ನಿನಗೆ? ಸರಿ ಬಿಡು, ಮೊದಲು ಕಾಫಿ ತಗೋ. ನನಗ್ ಬೇಕಾಗಿಲ್ಲ. ಯಾಕೆ ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ತುಂಬಾ ಕೋಪ ಮಾಡ್ಕೋತಿದ್ಯಾ? ಏನಾಯ್ತು? ನೋಡು, ಏನೋ ಆಗೋಗಿದೆ ಅಂತ ಯಾಕೆ ತಿಳ್ಕೊತ್ಯಾ? ನನ್ ಪಾಡಕ್ ನಾನು ಆರಾಮಾಗಿ ಇರಕ್ಕೂ ಬಿಡಲ್ವಲ್ಲ. ನಾನೇನ್ ಮಾಡ್ತಾ ಇದ್ದೀನಿ ನಿನಗೆ? ಕಾಫಿ ಮಾಡ್ಕೊಂಡು ಬಂದು ತಗೋ ಅಂದೆ, ಅದು ತಪ್ಪಾ? ಅಲ್ಲಿಟ್ಟು ಹೋಗು. ಏನಪ್ಪ ಈ ಹುಡುಗಿ ಯಾಕೆ ಹಿಂಗ ಆಡ್ತಾಳೆ ಅನ್ನೋದೇ ನನ್ಗೆ ಅರ್ಥ ಆಗಲ್ಲ. ಯಪ್ಪ, ಈ ಮನೇಲಿ ಇರೋರೆಲ್ಲ ಬರೀ ನನ್ಗೆ ಇರಿಟೇಷನ್ ಮಾಡೋರೆ. ಇವ್ರು ನೋಡಿದ್ರೆ ಕಾಫಿ ಕುಡಿ, ತಿಂಡಿ ತಿನ್ನು, ಹಂಗ್ ಮಾಡು ಹಿಂಗ್ ಮಾಡು ಅಂತಾರೆ. ಅಕ್ಕ ನೋಡಿದ್ರೆ ನನ್ ಜೊತೆ ಟ್ಯೂಷನ್ ಮಾಡು ಅದು ಇದು ಅಂತಾಳೆ. ನನ್ ಪಾಡಿಗೆ ನಾನು ಏನೋ ಯೋಚನೆ ಮಾಡ್ಕೊಂಡು ಇರಕ್ಕೆ ಬಿಡಲ್ಲ ಅಂತಾರೆ. ಥು, ಇಲ್ಲಿ ಇರ್ಲೇಬಾರ್ದು ಅನ್ಸುತ್ತೆ ನನ್ಗಂತೂ. ಅದೇ ನಾನ್ ರಾಕೇಶ್ ಜೊತೆ ಇದ್ದಾಗ ಎಷ್ಟು ಖುಷಿಯಾಗಿರ್ತೀನಿ. ಮೈತ್ರಿಗೆ ಮನೇಲಿ ಯಾರೇ ಏನೇ ಮಾತಾಡಿದ್ರು ತಪ್ಪು ಅಂತಾನೆ ಅನ್ನಿಸ್ತಿರತ್ತೆ. ಯಾಕಂದ್ರೆ ಅವಳು ರಾಕೇಶ್ ಗೊಂಗಲ್ಲೇ ಮುಳುಗೋಗಿರ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಧಾರಾವಾಹಿನೇ ಬೇಕು ಅಂತ ಹೇಳಿದ್ದೀರಾ, ಅದರಿಂದ ಧಾರಾವಾಹಿನೇ ಮಾಡ್ತಾ ಇದ್ದೀನಿ. ಆದರೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.